ನಮಸ್ಕಾರಪ್ಪ ಎಲ್ಲ ನಮ್ಮ ರೈತ ಬಾಂಧವರಿಗೆ ಹಾಗೂ ಎಲ್ಲ ಟ್ರ್ಯಾಕ್ಟರ್ ಡ್ರೈವರ್ಸ್ಗಳಿಗೆ. ಇವತ್ತು ಎಲ್ಲಿ ಬಂದೇನಪ್ಪ ಅಂತಂದ್ರೆ ಇಲ್ಲಿ ಸೋನಾಲಿಕ ಶೋರೂಮಿಗೆ ಬಂದೆ ನೋಡ್ರಿ. ಒಂದಿಷ್ಟು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಇದ್ದು ಮಾರಾಟ ಮಾಡುವು, ಅದಕ್ಕೆ ಇದು ನಮ್ಮ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ಮಾಡೋ ಅಂತೀನಿ. ಎಲ್ಲ ಗಾಡಿ ಬಗ್ಗೆ ಮಾಹಿತಿ ಹೇಳ್ತೀನಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಅಂದರೆ ಪೂರ್ತಿ ಎಲ್ಲ ಗಾಡಿ ಬಗ್ಗೆ ನಿಮಗೆ ಡೀಟೇಲ್ ಗೊತ್ತಾಗುತ್ತೆ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ subscribe ಮಾಡ್ಕೊಂತಿಲ್ಲ, ಬೇಗ subscribe ಮಾಡ್ಕೊರಿ. ಆಗ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ಹಾಗೆ ನಾ ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಮತ್ತು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾ ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಬರ್ರಿ, ಮೊದಲು ಒಂದು ಮ್ಯಾಸಿ ಗಾಡಿ ಐತಿ, ಮ್ಯಾಸಿ ಫರ್ಗ್ಯೂಸನ್ 241. ನೋಡ್ರಿ ಯಾವ ಥರ ಐತಿ ಕಂಡೀಷನ್, ಗಾಡಿ ಎಲ್ಲ ಚಲೋ ಐತಿ. ಮ್ಯಾಸಿ ಫರ್ಗ್ಯೂಸನ್ 241 2011 ಮಾಡಲ್, 2,50,000 ಹೇಳಂತಾರೆ ನೋಡ್ರಿ ಇದ್ರದ್ದು. ನೋಡ್ರಿ ಯಾವ ಥರ ಐತಿ, 2,50,000. ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. 2011 ಮಾಡಲ್. ನೆಕ್ಸ್ಟ್ ಗಾಡಿ ಸೋನಾಲಿಕಾ DI 35 RX ಗಾಡಿ ನೋಡ್ರಿ, 2023 ಮಾಡಲು. ಟೈರ್ ನೋಡ್ರಿ ಯಾವ ಥರ ಐತಿ ಕಂಡೀಷನ್, ಟೈರ್ ಇನ್ನೂ 90% ಹಂಗದವು. 2023 ಮಾಡಲು, 4,50,000 ಹೇಳಂತಾರ. ಸ್ವಲ್ಪ ಮುಂದೆ ಬಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ. ಇಲ್ಲಿ ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ. ಬರ್ರಿ ಗಾಡಿ ನೋಡ್ರಿ, ಆಮೇಲೆ ವ್ಯವಹಾರ ಮುಗಿಸೋಣಂತ. ನೆಕ್ಸ್ಟ್ ಒಂದು ಸಾಲಿಸ್ ಐತಿ ನೋಡ್ರಿ, ಸಾಲಿಸ್ 2024 ಮಾಡಲು, ಹೊಸ ಗಾಡಿನ ನೋಡ್ರಿ. ಇದು 2001 ವರ್ಷದ ಗಾಡಿ ಐತಿ, 2024. ಟೈರ್ ನೋಡ್ರಿ ಯಾವ ಥರ ಗುಡ್ ಕಂಡೀಷನ್ ಅದಾವು, ಇನ್ನೂ 90% ಟೈರ್ ಹಂಗದಾವು. 45 HP ನೋಡ್ರಿ ಇದು, 45 HP 2024 ಮಾಡಲು, 5,50,000 ಹೇಳಂತಾರೆ ಇದ್ರದ್ದು, 5,50,000. ನೋಡ್ರಿ ಎಲ್ಲ ಟೈರ್ ಬಟನ್ ಗಿಟನ್ ನೋಡ್ರಿ, ಎಲ್ಲ ಗುಡ್ ಕಂಡೀಷನ್ ಐತಿ. ಇದು ಮಹೇಂದ್ರ ಸೇಲ್ ಆಗೈತಿ. ನೆಕ್ಸ್ಟ್ ಸ್ವರಾಜ್ 744 2016 ಮಾಡಲ್, ಸ್ವರಾಜ್ 744 2016 ಮಾಡಲು, 3,50,000 ಹೇಳಂತಾರೆ ನೋಡ್ರಿ.
ಎಲ್ಲ ಉಡ್ಡ ಗಿಡ್ಡ ಐತಿ ನೋಡ್ರಿ, ಬಂಪರ್ ಸಮೇತ ಐತಿ. 2016 ಮಾಡಲು, 3,50,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಮುಂದೆ ಬಂದ್ರೆ. ನೆಕ್ಸ್ಟ್ ಜಾನ್ ಡಿಯರ್ 5042 ನೋಡ್ರಿ, ಇದ್ರದ್ದು ಬಂಪರ್ ಹೆಂಗೈತಿ. 2015 ಮಾಡಲು, 2,80,000 ಹೇಳಕ್ಕುಂತಾರ. ಇದು ಪಲ್ಟಿ ಕಿಟ್ ಎಲ್ಲ ಫಿಟ್ಟೆಡ್ ಐತಿ ನೋಡ್ರಿ. ಯಾರಾದ್ರೂ ಪಲ್ಟಿನ ಇಲ್ಲಿ ಹಾಕ್ತೇನಂತಂದ್ರೆ ಎಲ್ಲ ಕಿಟ್ ಸಮೇತ ಐತಿ. 5042 ನೋಡ್ರಿ, 5042 ಡಿ, 2015 ಮಾಡಲು, 2,80,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ, ಮುಂದೆ ಬರ್ರಿ. ನೆಕ್ಸ್ಟ್ ಒಂದು ಸೋನಾಲಿಕಾ ಟೈಗರ್ 50 HP, 2022 ಮಾಡಲ್ ನೋಡ್ರಿ. ಟೈರ್ ನೋಡ್ರಿ, ಎಲ್ಲ ವುಡ್ಡು ಬಂಪರು ಎಲ್ಲ ರೆಡಿನೇ ಐತಿ. ಬಟನ್ ಎಲ್ಲ ಇನ್ನೂ ಒಂದು 80% ಇನ್ನೂ ಹಂಗದಾವು. 2022 ಮಾಡಲ್ ನೋಡ್ರಿ ಇದು. ಇದ್ರ ರೇಟ್ 5,50,000 ಹೇಳಂತಾರ, ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಮುಗಿಸ್ಕೊಡ್ತಾರ. ನೆಕ್ಸ್ಟ್ ಒಂದು 744 ಐತಿ ನೋಡ್ರಿ.
ದೊಡ್ಡ ಗಾಡಿನ ಕಂಡೀಷನ್ ಐತಿ, ಉಡ್ಡ ಗಿಡ್ಡ ಎಲ್ಲ ಐತಿ.
ಇದು ಡಾಕ್ಯುಮೆಂಟ್ಸ್ ಇಲ್ಲ, 1,10,000 ಬಂದ್ರೆ ಕೊಡ್ತೀನಿ ಅಂತ ಹೇಳ್ಯಾರ ನೋಡ್ರಿ. ಇದು ಡಾಕ್ಯುಮೆಂಟ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲಾರ್ದಕ್ಕೆ 1,10,000. ಇದು ಹೆಚ್ಚು ಕಡಿಮೆ ಒಂದು ಎರಡು ಎರಡೂವರೆ ಮಾರೋ ಗಾಡಿ, ಡಾಕ್ಯುಮೆಂಟ್ಸ್ ಇಲ್ಲ ಅಂತೇಳಿ ಕಡಿಮೆ ರೇಟಿಗೆ ಕೊಡೋ ಅಂತಾರ. ನೆಕ್ಸ್ಟ್ ಒಂದು ಸ್ವರಾಜ್ 735 ಐತೆ ನೋಡ್ರಿ. ಇದು ಡಾಕ್ಯುಮೆಂಟ್ಸ್ ಇಲ್ಲ. ಇದು 2000 ಮಾಡಲು. 2000 ಮಾಡಲ್ ನೋಡ್ರಿ ಇದು. 1,10,000 ಹೇಳಂತಾರೆ ಇದಕ್ಕೆ.
ವಯಸ್ಸಿನ ಗಾಡಿ ಯಾವ
ನೆಕ್ಸ್ಟ್ ಒಂದು ದೈತ್ಯ ಐತೆ ನೋಡ್ರಿ, ಆನಿ ಹಿಂದೂಸ್ತಾನ್ 50 HP, 2077ರ ಮಾಡಲು. ಆದ್ರೆಲ್ಲ ಪೂರ್ತಿ ಗುಡ್ ಕಂಡೀಷನ್, ರನ್ನಿಂಗ್ ಕಂಡೀಷನ್ ಒಳಗೆ ಐತಿ. 2077 ಮಾಡಲು, 50 HP ನೋಡ್ರಿ. ಉಡ್ಡ ಗಿಡ್ಡ ನೋಡ್ರಿ ಹಂಗೈತೆ ಅದ್ರದ್ದು. ಗಾಡಿ ಮಾತ್ರ ಮಸ್ತ್ ಐತಿ ಇದು. ಯಾಕಂದ್ರೆ ಇದು ನಾನು ಈಗ ಒಂದು ರೌಂಡ್ ಹೊಡೆದು ನೋಡಿದ್ದಕ್ಕೆ ಹೇಳಂತೀನಿ. ಗಾಡಿ ಮಾತ್ರ ಫುಲ್ ಕಂಡೀಷನ್ ಐತಿ.
ಭೂಮಿ ಕೆಲಸ ಮಾಡ್ಯಾರ.
50 HP, 2 lakh ಹೇಳಂತಾರ, ಸ್ವಲ್ಪ ಹೆಚ್ಚು ಕಡಿಮೆ ಬಂದು ಕೊಡ್ತಾರ. ಪೂರ್ತಿ ಎಲ್ಲ ರೆಡಿನೇ ಐತಿ, ಉಡ್ಡ ಬಂಪರು. ಹಂಗ ನೆಕ್ಸ್ಟ್ ಒಂದು HMT 65 HP ಒಂದು ಐತಿ ನೋಡ್ರಿ, 2008 ಮಾಡಲು. ಇದು ಕಂಡೀಷನ್ ಫುಲ್ ಕಂಡೀಷನ್ ಗಾಡಿ, ಏನೂ ಖರ್ಚಿಲ್ಲ ಅಂತ ಹೇಳ್ಯಾರ, 1 ರೂಪಾಯಿ. ಎಲ್ಲ ಬಂಪರ್ ಗಿಂಪರ್ ಎಲ್ಲ ರೆಡಿ ಐತಿ. ಪವರ್ ಸ್ಟೇರಿಂಗ್ ನೋಡ್ರಿ, ಇದು ಪವರ್ ಸ್ಟೇರಿಂಗ್ ಗಾಡಿ, 2008 ಮಾಡಲು, 1.90, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳ್ಯಾರ. ಸ್ವಲ್ಪ ಮುಂದೆ ಬಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. 65 HP ನೋಡ್ರಿ ಇದು. ನೆಕ್ಸ್ಟ್ ಒಂದು ಐಸರ್ 188 ಐತಿ ನೋಡ್ರಿ, 2020ರ ಮಾಡಲು. ಇದು 2 ಲಕ್ಷವರೆಗೂ ಫೈನಲ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ಇದು ಹೊಸದೈತೆ ನೋಡ್ರಿ ಗಾಡಿ, ಗಾಡಿ ಮಸ್ತ್ ಐತಿ ಇದು. ಇದೆಲ್ಲ ಇಷ್ಟು ಕಲೆಕ್ಷನ್ ಅದಾವು ಫ್ರೆಂಡ್ಸ್. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ಮತ್ತು ಈ ಥರ ಯಾವಾದರೂ ಸೆಕೆಂಡ್ ಟ್ರ್ಯಾಕ್ಟರ್ ಇದ್ರೆ, ಏನಾದರೂ ರೈತರಿಗೆ ಮಾಹಿತಿ ಇದ್ದರೆ ಈ ವಿಡಿಯೋ ನಮ್ಮ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.